Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲ ಚೆನ್ನಾಗಿರ್ತೀರ ಅಂತ ತಿಳ್ಕೊಂಡಿದ್ದೀನಿ. ಇದು ಮಂಗಳವಾರ ಮಂಗಳವಾರ ನೈಟು ನಾವು ಊರಿಗೆ ಹೊರಡ್ತಾ ಇದ್ದೀವಿ. ನಾನು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ, ನಮ್ಮ ಎರಡನೇ ಅತ್ತಿಗೆ, ಮಕ್ಕಳು ಮತ್ತು ನಾನು, ನನ್ನ ಮಕ್ಕಳು ಎಲ್ಲ ಕಾರಲ್ಲಿ ಹೋಗ್ತಾಯಿದ್ದೀವಿ ಊರಿಗೆ. ಊರಿಗೆ ಬಂದು ಮನೆಯಲ್ಲೇ ಬೆಂಗಳೂರಲ್ಲೇ ಊಟ ಮಾಡ್ಕೊಂಬಂದಿದ್ದರಿಂದ ನಾನು ನೈಟ್ ಏನೂ ಮಾಡಲಿಲ್ಲ, ಮಲ್ಕೊಂಬಿಟ್ಟು. ಆಮೇಲೆ ಬೆಳಗ್ಗೆ ಎದ್ದು ಐದು ಗಂಟೆಗೆ ಎದ್ದು ಸ್ನಾನ ಎಲ್ಲ ನಂದು ಮುಗೀತು. ಹಾಗೆ ಅಮ್ಮ ಇಲ್ಲೇ ಪಕ್ಕದಲ್ಲೇ ಹಲಸಂಡೆ ಕಾಳನ್ನ ತೊಗೊಂಬಂದಿದ್ರು, ಅದನ್ನು ಸುಲಿದ್ಬಿಟ್ಟು ಸಾಂಬಾರಿಗೆ ಅಂತ ರೆಡಿ ಮಾಡ್ಕೋತಾ ಇದ್ದೀವಿ. ಇಷ್ಟು ಜನ ಎಲ್ಲ ಏನಕ್ಕಪ್ಪ ಬಂದಿದ್ದೀವಿ ಅಂತಂದರೆ ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಮ್ಮ ತಮ್ಮನ ಮದುವೆ ಸೆಟ್ ಆಯಿತು. ಇದು ಸೆಟ್ಟಾಗಿದ್ದಿದ್ದು ಶನಿವಾರ, ಅಂದರೆ ಮಾತು ಆಗಿದ್ದಿದ್ದು, ಮಾತುಕತೆ ಆಗಿದ್ದಿದ್ದು, ಹಾಗೆ ಮದುವೆ ಇಂಥ ದಿವಸ ಅಂತ ಹೇಳಿ ಫಿಕ್ಸ್ ಆಗಿದ್ದಿದ್ದೇ ಶನಿವಾರ. ಹಾಗೆ ಬುಧವಾರ ಮತ್ತು ಗುರುವಾರ ಮದುವೆ ಫಿಕ್ಸ್ ಆಗಿದ್ದಿದ್ದು, ಅಂದರೆ ಹನ್ನೊಂದು ಹನ್ನೆರಡಕ್ಕೆ. ಶನಿವಾರ ಮಾತುಕತೆ ಇತ್ತು. ಭಾನುವಾರ, ಸೋಮವಾರ, ಮಂಗಳವಾರ ಮೂರೇ ದಿವಸ ನಮಗೆ ಟೈಮ್ ಸಿಕ್ಕಿದ್ದಿದ್ದು ಮದುವೆ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಜಲ್ದಿ ಜಲ್ದಿನೇ, ಬೇಗ ಅಂದರೆ ಬೇಗ ಬೇಗನೆ ಮಾಡ್ಕೊತಾ ಇದ್ದೀವಿ. ಇದು ಬುಧವಾರ ಚಪ್ಪರ ಹಾಕೋದಕ್ಕೆ ಊರನ್ನ ಕರೆದಿದ್ದು. ಸಿಂಪಲ್ಲಾಗಿ ಚಪ್ಪರ ಹಾಕಿದ್ದೀವಿ, ಯಾಕಂದರೆ ಮದುವೆ ಮನೇಲಿ ಚಪ್ಪರ ಹಾಕ್ದಂಗೆ ಇರಲ್ವಲ್ಲ, ಹಾಗಾಗಿ. ನನ್ನ ತಮ್ಮಂದು love marriage, love cum arrange ಅಂತಲೇ ಹೇಳ್ಬೋದು. ಅಂದರೆ ಲವ್ ಮಾಡ್ತಿದ್ದ ಅಂತ ನಮಗೂ ಇತ್ತೀಚೆಗೆ ಗೊತ್ತಾಗಿದ್ದು, ಈಗ ಒನ್ ಮಂತಲ್ಲಿ. ಹಾಗಾಗಿ ಮದುವೆ ಇವಾಗ ನಾವೇ ಮಾಡ್ಕೋತಾ ಇದ್ದೀವಿ. ಅಂದರೆ ಹುಡುಗನ ಮನೆ ಕಡೆಯವರು ನಾವೇ, ಹುಡುಗಿ ಮನೆಯವ್ರ ಕಡೆಯವ್ರು ಏನೂ ಇದು ಮಾಡ್ತಾಯಿಲ್ಲ. ಹಾಗಾಗಿ ನಾವೆಲ್ಲ ಖರ್ಚಾಕಿ ನಾವೇ ಮದುವೆ ಮಾಡ್ಕೋತಾ ಇದ್ದೀವಿ. ದೇವಸ್ಥಾನದಲ್ಲಿ ಸಿಂಪಲ್ಲಾಗಿ ಮದುವೆ ಮಾಡ್ಕೊತಾ ಇದ್ದೀವಿ. ತುಂಬ ಜನ ರಿಲೇಷನ್ಸ್ನ ಬಿಟ್ಬಿಟ್ಟಿದ್ದೀವಿ, ಹೇಳಲಿಲ್ಲ. ಗೊತ್ತಿರೋರು ಗೊತ್ತಿರೋರಿಗೆ ಸಿಂಪಲ್ಲಾಗಿ ಹತ್ರದ ರಿಲೇಷನ್ಸಿಗೆ ಮಾತ್ರ ಹೇಳಿದ್ದೀವಿ. ಆಮೇಲೆ ಮದುವೆ ಫಿಕ್ಸ್ ಆಗಿ ಫೋಟೋಸ್ ಎಲ್ಲ ಹಾಕಿದ್ಮೇಲೆ ಎಲ್ಲ ರಿಲೇಷನ್ಸ್ ಕೇಳ್ತಾಯಿದ್ರು, ನಮ್ಗೆ ಹೇಳಿಲ್ಲ ನಮ್ಗೆ ಹೇಳಿಲ್ಲ, ಹಂಗೆ ಮದುವೆ ಮಾಡ್ತಾಯಿದ್ದೀರಾ, ಮತ್ತು ಇಷ್ಟು ದಿವಸ ಏನು ಮದುವೆ ಬಗ್ಗೆ ಮಾತೇ ಇರಲಿಲ್ಲ, ಎಲ್ಲೂ ಹೆಣ್ಣು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತಿದ್ರಿ ಅಂತ ಹೇಳ್ಬಿಟ್ಟು. ಯಾಕಂದರೆ ನಮಗೂ ಗೊತ್ತಾಗಿದೆ ಇತ್ತೀಚೆಗೆ, ಈಗ ಒಂದು fifteen days one month back ಅಷ್ಟೇ ನನ್ಗೆ ನಮಗೂ ಒನ್ ಮಂತು ಆಗಿಲ್ಲ, ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಅಷ್ಟೇ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಾಗಿದ್ದಿದ್ದು, ನನಗೂ ನಮಗೆ ಫ್ಯಾಮಿಲಿಗೆ. ಸೊ ನಾವು ಏನಾಗುತ್ತೆ ನೋಡೋಣ ಅಂತ ಅಂದ್ಕೊಂಡಿದ್ವಿ. ಅಂದರೆ ಹುಡುಗಿ ಮನೆ ಕಡೆ ಹೋಗ್ತಾ ಇರಲಿಲ್ಲ. ಆಮೇಲೆ ಕೊನೆಗೆ ಹುಡುಗಿಯವರ ಅತ್ತೆ ಮಾವ ಮತ್ತು ಅವ್ರ ಅಜ್ಜಿ ಎಲ್ಲ ಒಪ್ಪಿದ್ರು. ಹುಡುಗಿಗೆ ತಂದೆ ಇರಲಿಲ್ಲ, ತಾಯಿ ಒಬ್ಬರೇ ಇರೋದು. ಸೊ ಹಾಗಾಗಿ ಅವರಮ್ಮ ಒಪ್ತಾ ಇರಲಿಲ್ಲ. ಹಂಗಾಗಿ ನಾವು ಏನಾಗುತ್ತೋ ಅಂದ್ಕೊಂಡಿದ್ವಿ. ಆಮೇಲೆ ಅವರು ನಾವು ಒಪ್ಪಿಸಿ ಕರ್ಕೊಂಬರ್ತೀವಿ ಮದುವೆಗೆ, ಆಯಿತು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮೊನ್ನೆ ಶನಿವಾರ ಹುಡುಗಿ ಮನೆ ಕಡೆಯವರು ನಮ್ಮ ಮನೆಗೆ ಬಂದು ಮಾತಾಡ್ಬಿಟ್ಟು ಹೋದರು.
ಮತ್ತು ಅವರೂ ಅಷ್ಟೇ, ಹುಡುಗಿ ಲವ್ ಮ್ಯಾರೇಜ್ ಅಂದ ತಕ್ಷಣ ಸುಮ್ಮನೆ ಕೊಟ್ಟು ಮದುವೆ ಮಾಡಿಲ್ಲ. ಎಲ್ಲ ಕಡೆ ವಿಚಾರಿಸಿದ್ದಾರೆ, ನಮ್ಮೂರಲ್ಲಿ ವಿಚಾರಿಸಿದ್ದಾರೆ, ಅಕ್ಕಪಕ್ಕದೂರು ವಿಚಾರಿಸಿದ್ದಾರೆ, ಮತ್ತು ನನ್ನ ತಮ್ಮ ಕೆಲ್ಸಕ್ಕೆ ಹೋಗೋ ಕಡೆ ಎಲ್ಲ ವಿಚಾರಿಸಿದ್ದಾರೆ. ಎಲ್ಲ ಕಡೆ ವಿಚಾರಿಸಿ ಹುಡ್ಗನ ಮನೆ ಕಡೆ ಒಳ್ಳೆಯವರು, ಹುಡುಗಿ ಹುಡುಗ ಒಳ್ಳೆಯವನು ಅಂತ ಹೇಳಿದ ಮೇಲೇ ಅವರು ಒಪ್ಕೊಂಡು ಮುಂದೆ ಬಂದಿದ್ದು. ಅವರು ಮೂರ್ನಾಲ್ಕು ಸತಿ ನಮ್ಮೂರಿಗೆ ಬಂದು ವಿಚಾರಿಸಿ ಮಾತಾಡಿಕೊಂಡು ಹೋಗಿದ್ದಾರೆ. ಯಾರೇ ಯಾವ ತಂದೆ ತಾಯಿ ಆದ್ರೂ ಅಷ್ಟೇ, ಹುಡುಗಿ ಕಡೆಯವರು ಸುಮ್ಮನೆ ಲವ್ ಮ್ಯಾರೇಜ್ ಅಂದ ತಕ್ಷಣ ಏಕಾಏಕಿ ಹುಡ್ಗನಿಗೆ ಕೊಟ್ಟು ಮದುವೆ ಮಾಡಿಬಿಡಲ್ಲ. ಸೊ ನಮ್ಮ ಮನೆಯಲ್ಲೂ ಕೂಡ ಹಾಗೆ ಹಾಗೆ ಗ್ರ್ಯಾಂಡಾಗಿ ಮಾಡಿರಲಿಲ್ಲ ನಾವು ಮದುವೆ ಅಂತ ಹೇಳೋದ್ನಲ್ಲ, ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮಾಡ್ಕೊಂಡ್ವಿ. ಹಾಗೆ ಚೌಟ್ರಿ ಬುಕ್ ಮಾಡೋದು ಒಂದು ಅಂದರೆ, ಈಗ ನಾವು ಚೌಟ್ರಿ ಬುಕ್ ಮಾಡಿದ್ದಿದ್ರೆ ಎಲ್ಲ ಕೆಲಸಗಳು ನಾವೇ ಅಡುಗೆ ಸಾಮಾನು ಎಲ್ಲ ತರೋದು, ಇದು ಮಾಡೋದು ಎಲ್ಲ ತುಂಬ ಟೈಮ್ ಹಿಡಿಯೋದು, ಎಲ್ಲ ಯಾವುದಕ್ಕೂ ಟೈಮ್ ಇರಲಿಲ್ಲ. ಹಾಗಾಗಿ ಕೇಟ್ರಿಂಗ್ ಕೊಟ್ಬಿಟ್ಟಿದ್ದೆ ಊಟಕ್ಕೆಲ್ಲವ. ಅಲ್ಲಿ ದೇವಸ್ಥಾನದ ಹತ್ರನೇ ಎಲ್ಲ ವ್ಯವಸ್ಥೆ ಇರುತ್ತೆ, ಅಂದರೆ ದೇವಸ್ಥಾನಗಳಲ್ಲಿ ಮದುವೆ ಮಾಡಿದ್ರೆ ಅಲ್ಲಿ ಒಂದು ಹಾಲ್ ಕೊಟ್ಟಿದ್ದರು. ಹಾಗೆ ನಾಲ್ಕು ರೂಮ್ ಬುಕ್ ಮಾಡಿದ್ದ ಫಸ್ಟು ನನ್ನ ತಮ್ಮ, ಆಮೇಲೆ ಜನ ಜಾಸ್ತಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಆರು ರೂಮನ್ನ ಬುಕ್ ಮಾಡಿದ್ದ. ಸೊ ಎಲ್ಲರೂ ನೈಟು ಹೋಗಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಇಲ್ಲಿ ಊರಲ್ಲಿ ಬೆಳಗ್ಗೆ ಚಪ್ರ ಹಾಕ್ತಾ ಇರ್ತಾರೆ. ನಾವು ಅವ್ರ ಚಪ್ರದವ್ರಿಗೆ ನಾವು ಅಡುಗೆ ಮಾಡಬೇಕು. ನಾವೇ ಮಾಡಿದ್ವಿ ಅವತ್ತು. ದಾಸಪ್ಪನೆಲ್ಲ ಕರ್ಕೊಂಬಂದು ಪೂಜೆ ಮಾಡಬೇಕು, ಮಾಸ್ತಮ್ಮನ ಮಾಡಬೇಕು. ನಮ್ಮ ಕಡೆ ತುಂಬ ಶಾಸ್ತ್ರಗಳಿದ್ದಾವೆ. ಹಾಗೆ ಶಾಸ್ತ್ರ ಭತ್ತ ಕುಟ್ಟೋದೆಲ್ಲ ಅಮ್ಮ ಇನ್ನು ನಾವಲ್ಲಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮಂಗಳವಾರನೇ ಮಾಡ್ಕೊಂಬಿಟ್ಟಿದ್ದಾರೆ. ಹಾಗೆ ಮಂಗಳವಾರ ಬಂದು ತಂಬಿಟ್ಟೆಲ್ಲ ಮಾಡಿ, ಅಂದರೆ ನಮ್ಮೂರವ್ರು ಬಂದು ತಂಬಿಟ್ಟೆಲ್ಲ ಮಾಡಿ, ಆಮೇಲೆ ದೇವಸ್ಥಾನಕ್ಕೆ ಹತ್ತಕ್ಕೆ ಅಂದರೆ ಶಾಸ್ತ್ರಕ್ಕೆ ಅಲ್ಲಿಗೆ ಏನೇನು ಬೇಕು ಎಲ್ಲ ತೊಗೊಂಡು ಎಲ್ಲ ಪ್ಯಾಕ್ ಮಾಡಿ ಮತ್ತು ಎಲ್ಲ ಮಾಡಿಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಇವಾಗ ಇಲ್ಲಿ ಪೆಟ್ಟಿಗೆ ತುಂಬ್ತಾ ಇದ್ದಾರೆ ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ಇವರು, ನಮ್ಮೂರವರು. ಅಂದರೆ ಮುಂಚೆ ಇವರು ನಾವು ಹಳೆ ಮನೇಲಿ ಅಕ್ಕಪಕ್ಕದ ಮನೇಲಿದ್ವಿ. ಇವರಿಗೆ ನನ್ನನ್ನು ಕಂಡ್ರೆ ತುಂಬ ಇಷ್ಟ. ಯಾಕಂದರೆ ಇವ್ರಿಗಿಬ್ರಿಗೂ ಗಂಡು ಇವ್ರಿಗಿಬ್ಬರು ಗಂಡು ಮಕ್ಕಳೇ. ನನಗೆ ನಾನು ಫಸ್ಟ್ನೇ ಮಗು ಅಲ್ವಾ, ಮತ್ತು ಇನ್ನು ನನ್ನ ಹಿಂದೆಯೇ ನನ್ನ ತಂಗಿ ತಮ್ಮ ಹುಟ್ಟಿದ್ರಿಂದ ನಾನು ಜಾಸ್ತಿ ಅಳ್ತಾಯಿದ್ನಂತೆ. ಆವಾಗ ಇವ್ರ ಮನೆಗೆ ಎತ್ಕೊಂಡು ಹೋಗ್ಬಿಡಾರಂತೆ, ಯಾಕಂದರೆ ಹೆಣ್ಮಕ್ಳು ಇರಲಿಲ್ವಲ್ಲ ಒಂದು ಪ್ರೀತಿ. ಹಾಗಾಗಿ ಮತ್ತು ನನಗೆ ಹೆಸ್ರಿಟ್ಟಿದ್ದು ಇವರೇ ಅಂತೆ, ಆಶಾ ಅಂತ ಹೇಳ್ಬಿಟ್ಟು. ಸೊ ಆವಾಗಿಂದ ಜಾಸ್ತಿ ಇವ್ರಿಗೆ ಇವ್ರಿಗೂ ನಮಗೂ ಅಟ್ಯಾಚ್ಮೆಂಟು, ದೊಡ್ಡಮ್ಮ ದೊಡ್ಡಮ್ಮ ಅಂತ ಅಂತೀನಿ. ಇವ್ರು ನಮಗೆ ದೊಡ್ಡಮ್ಮನೇ ಆಗಬೇಕು. ನನ್ನ ಮದುವೆಲೂ ಇವರು ಇವರು ಬಂದು ಮಾಡಿದರು, ಹಾಗೆ ನನ್ನ ತಂಗಿ ಮದುವೆಲೂ, ಇವಾಗ ನನ್ನ ತಮ್ಮನ ಮದುವೆಲೂ. ಹಾಗೆ ಏನೇನು ಇಟ್ಕೋಬೇಕು ದೊಡ್ಡಮ್ಮ ಅಂತ ಹೇಳ್ತಾ ಇದ್ದೆ. ಆವಾಗ ಇಂತಿಂಥದ್ದೆಲ್ಲ ಮಡಗಬೇಕು ಪೆಟ್ಟಿಗೆ ತುಂಬೋದಕ್ಕೆ ಅಂತ ಹೇಳಿ ಹೇಳ್ತಾಯಿದ್ರು. ಹಾಗೆ ಯಾರು ಪೆಟ್ಟಿಗೆ ಹೊರೋರು ನೋಡಿ ತೂಕ ಆಗುತ್ತಾ ಹೆಂಗೆ ಅಂತ ಹೇಳ್ತಾಯಿದ್ರು. ಯಾಕಂದರೆ ಪೆಟ್ಟಿಗೆನ ಹುಡ್ಗನ ಅಕ್ಕ ಇಲ್ಲ ತಂಗಿದಿರೇ ಹೊರಬೇಕು. ನನಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಅಂದರೆ ಗೊತ್ತಲ್ವ, ಲೇಡೀಸ್ ಪ್ರಾಬ್ಲಮ್ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಡೇಂಜರಲ್ಲಿದ್ದೆ, ಬಿಡು ನನ್ನ ತಂಗಿ ಅವಳೆಲ್ಲ ಹೊರ್ತಾಳೆ ಅಂತ ಹೇಳ್ಬಿಟ್ಟು ಇವಳು ಹೊರ್ತಾಳ್ದೆ ನೋಡೆ ಅಂತ ಹೇಳಿ ನನ್ನ ತಂಗಿಗೆ ಹೇಳ್ತಾಯಿದ್ದೆ. ಸೊ ಹೀಗೆ ನಡೀತಾಯಿತ್ತು. ಹಾಗೆ ನಾವು ಮದುವೆನೂ ಅಷ್ಟೇ ಚೆನ್ನಾಗಿ ಆಯಿತು, ಯಾವುದೂ ಇದಾಗಲಿಲ್ಲ. ಬಟ್ ನನಗೆ ಸಂಜೆ ಶಾಸ್ತ್ರ ಎಲ್ಲ ಅರಿಶಿಣ ಇಲ್ಲೇ ಮನೇಲಿ ಒಂದು ಸತಿ ಇಕ್ಕಿದ್ವಿ. ಅದೆಲ್ಲ ಮುಗಿಸಿ ಹೊರಡೋಷ್ಟು ಟೈಮಿಗೆ ನಂದು ಪ್ರಾಬ್ಲಮ್ ಆಯಿತು. ಹಾಗಾಗಿ ನಾನು ಮದುವೆ ಚೌಟ್ರಿಗೆ ಹೋಗಲಿಲ್ಲ. ಹಾಗೆ ನಮ್ಮೂರ ಕಡೆ ಕಳಸನ ಹೂಡೋದಕ್ಕೆ ದಾಸಪ್ಪ ಅವರೇ ಬರ್ತಾರೆ, ಅವರೇ ಬಂದು ಕಳಸನ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ನಾವು ಇಲ್ಲಿ ಈ ಥರ ಪೂಜೆ ಎಲ್ಲ ಮಾಡಿ ಎಡೆಗೆಲ್ಲ ಇಡ್ತೀವಿ. ಎಡೆಗೆ ಇಟ್ಬಿಟ್ಟು ಆಮೇಲೆ ಎಡೆದು ಊಟ ಮಾಡೋದು. ಸೊ ನಮ್ಮನೆ ಪದ್ಧತಿ ಅಂದರೆ ನಮ್ಮ ಹಳ್ಳಿ ಕಡೆ ಗೌಡ್ರ ಮದುವೆ ಈ ರೀತಿ ಇರುತ್ತೆ. ಹಾಗೆ ನಿನ್ನೆ ಮೊನ್ನೆ ರಾತ್ರಿಯೇ ಮೆಹಂದಿ ಬಿಡಿಸ್ಬೇಕಿತ್ತು ನನ್ನ ತಮ್ಮಂಗೆ, ಡಿಸೈನ್ ಎಲ್ಲ ಇದು ಮಾಡಿ ಯಾರೂ ನೆನಪಿಸ್ಕೊಳ್ಳೇ ಇಲ್ಲ, ಹಂಗೆ ಮರ್ತು ಮಲ್ಕೊಂಡ್ವಿ. ಆವ ಇವಾಗ ನೆನಪಿಸ್ಕೊಂಡು ಅಯ್ಯೋ ಮೆಹಂದಿ ಬಿಡಿಸಿಲ್ಲ ಅಂತ ಹೇಳ್ಬಿಟ್ಟು ನನ್ನ ತಮ್ಮಂಗೆ ಮೆಹಂದಿ ಬಿಡಿಸ್ತವ್ರೆ. ಹಾಗೆ ನಮ್ಮಮ್ಮ ಮತ್ತು ನನ್ನ ತಂಗಿ ಎಲ್ಲ ಮಾಸ್ತಮ್ಮನ ಮಾಡ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋದರು. ಮಾಸ್ತಮ್ಮ ಅಂದರೆ ನಮ್ಮ ಕಡೆ ಮದುವೆಗೆ ಮುಂಚೆ ಅಂದರೆ ಗಂಗಮ್ಮ ಅಂತಾರಲ್ಲ, ಅದನ್ನು ಮಾಸ್ತಮ್ಮ ಅಂತಾರೆ. ಮದುವೆಗೆ ಅಂತ ಮದುವೆ ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಒಡವೆ ತಂದಿರ್ತಾರಲ್ಲ, ತಾಳಿ, ಓಲೆ, ಕಾಲುಂಗುರ, ಹಾಗೆ ಹೊಸ ಬಟ್ಟೆಗಳು ಎಲ್ಲನೂ ಅವನ್ನೆಲ್ಲ ಇಟ್ಟು ಪೂಜೆ ಮಾಡಬೇಕು ಗಂಡಿನ ಕಡೆಯವರಾದರೆ. ಹೆಣ್ಣಿನ ಕಡೆಯವರಾದರೆ ಹೆಣ್ಣಿಗೆ ಏನು ಒಡವೆ ಮಾಡಿಸಿರ್ತಾರೆ, ಹಾಗೆ ಹೆಣ್ಣಿನ ಸೀರೆಗಳು, ಈ ರೀ ಇದನ್ನು ಪೂಜೆ ಮಾಡಬೇಕು. ನಮ್ಮ ಮನೇಲಿ ಗಂಡು ಹೆಣ್ಣಿಗೆ ನಮ್ಮಮ್ಮ ಅವರೇ ತಂದಿದ್ದರಿಂದ ನೋಡ್ತಾ ಇರ್ಬೋದು. ಇಲ್ಲಿ ಗಂಡಿಂದು ಶರ್ಟು, ಪಂಚೆ, ಹಾಗೆ ಹೆಣ್ಣಿಂದು ಸೀರೆ, ಬ್ಲೌಸು ಎಲ್ಲ ತೊಗೊಂಬಂದಿದ್ದೀವಿ. ತೊಗೊಂಬಂದು ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ತೊಗೊಂಡೋಗಬೇಕು. ಅಂದರೆ ಇಡ್ಗಲೆಲ್ಲ ಪೂಜೆ ಮಾಸ್ತಮ್ಮ ಅಂತ ಮಾಡಿಕೊಂಡು ತೊಗೊಂಡೋಗಿ ಆಮೇಲೇ ಗಂಡು ಹುಡ್ಗಂಗೆ ಆಗಲಿ ಹುಡುಗಿಗೆ ಆಗಲಿ ಹಾಕ್ಕೊಳ್ಳೋದಕ್ಕೆ ಕೊಡೋದು. ಸೊ ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನು ಬರಲಿಲ್ಲ, ಯಾಕಂದರೆ ಅದೇ ಹೇಳಿದ್ನಲ್ಲ ಹಾಗಾಗಿ. ಹಾಗೆ ಬಳೆಯವ್ರು ಒಯ್ತಿದ್ರಂತೆ. ಸೊ ಬಳೆ ಶಾಸ್ತ್ರ ನಾವು ಹುಡುಗಿ ಮನೆಯವರಲ್ಲ ಬಳೆ ಶಾಸ್ತ್ರ ಮಾಡೋದಕ್ಕೆ, ಅಂದರೆ ಬಳೆ ತೋಡ್ಸೋದಕ್ಕೆ. ಹುಡುಗಿ ಮನೆಯವರಾದರೆ ಫಸ್ಟು ಹುಡ್ಗಿಗೆ ತೋಡಿಸಿ ಆಮೇಲೆ ಎಲ್ಲರಿಗೂ ಕರಿ ಬಳೆ ಹಾಕಿಸ್ತಾರೆ ನಮ್ಮ ಕಡೆ. ಅಂದರೆ ನಾಲ್ಕು ನಾಲ್ಕು ಬಳೆ ಹಾಕಿಸ್ತಾರೆ. ಇಲ್ಲ ಕೆಲವರು ತೊಟ್ಕೊಳ್ಳೋರಿಗೆ ಕೈ ತುಂಬ ತೊಡಿಸಿ ಆಮೇಲೆ ಮುಂದಕ್ಕೆ ನಾಲ್ಕು ನಾಲ್ಕು ಕರಿ ಬಳೆ ಹಾಕ್ತಾರೆ. ಬಟ್ ಇಲ್ಲಿ ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಬಳೆಯವ್ರು ಹೋಗ್ತಾಯಿದ್ರು, ಬನ್ನಿ ತೋಡಿಸ್ತೀವಿ ಹೆಂಗೆ ಆಯಿತು ಅಂತ ಹೇಳಿದ್ರು, ಬಂದರು. ಗಂಡ ಹೆಂಡ್ತಿ ಇಬ್ಬರು ಇಲ್ಲೇ ನಮ್ಮ ಊರ ಹತ್ರದವ್ರು ಬಳೆ ಮಾರೋರು ಪಕ್ಕದಲ್ಲೇ, ಪಕ್ಕ ಅಂದರೆ ಒಂದು ಏಳೆಂಟು ಹತ್ತು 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 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಬಳೆ ಎಲ್ಲನೂ ನಾವು ಅಷ್ಟೇ ಎಲ್ಲರಿಗೂ ಎರಡು ಎರಡು ಡಜನ್ ಬೇಡ ಬೇಡ ಅಂದರು ತೋಡಿಸಿದ್ರು. ಬಟ್ ಬಳೆ ಚೆನ್ನಾಗಿರಲಿಲ್ಲ, ಅವರು ಸುಮ್ಮನೆ ಹೋಗ್ತಾಯಿದ್ರು. ಚಪ್ಪರ ನೋಡಿಬಿಟ್ಟು ಬಳೆ ತೋಡಿಸ್ಕೊಳ್ಳಿ ಹಿಂಗೆ ಮದುವೆ ಮನೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರಿಗೂ ನಾವು ಒಂದು ಹತ್ತು ಜನ ಇದ್ವಿ, ಹತ್ತು ಹನ್ನೊಂದು ಜನ, ಎಲ್ಲರಿಗೂ ಎರಡೆರಡು ಡಜನ್ ಬಳೆ ಹಾಕಿಸ್ಕೊಂಡ್ವಿ. ಒಂಥರ ತುಂಬ ಚೆನ್ನಾಗೇ ಎಲ್ಲ ಶಾಸ್ತ್ರ ಸಂಪ್ರದಾಯಬದ್ಧವಾಗಿ ನನ್ನ ತಮ್ಮನ ಮದುವೆನ ಮಾಡಿದ್ವಿ. ಹಾಗೆ ಇನ್ನೇನು ಮಾತಾಡಲಿ. ಸೊ ಇವಾಗ ಏನೇನು ನ್ಯಾಚುರಲಾಗಿ ಮದುವೆಲಿ ಅಂದರೆ ಅರಶಿಣ ಇಕ್ಕೋದು ಇದೆಲ್ಲ ಮಾ ಅರಶಿನ ಶಾಸ್ತ್ರ ಅಂತೀವಲ್ಲ, ಸೊ ಅದು ಮಾಡಿದ್ದೀವಲ್ಲ, ಅದನ್ನು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೇಳಿ. ಈ ವಿಡಿಯೋ ಎಲ್ಲ ಮಾಡಿರೋದು ನನ್ನ ಮಕ್ಕಳು. ನಾನಂತೂ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅಷ್ಟು ಕೆಲಸಗಳಿರ್ತಿತ್ತು. ಹಾಗಾಗಿ ಸಪೋರ್ಟ್ ಮಾಡಿ. ನನ್ನ ಮಕ್ಕಳು ಯಾವ ರೀತಿ ಮಾಡಿದಾರೋ ಏನೋ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆಗಿಲ್ಲ, ವಿಡಿಯೋ ಚೆನ್ನಾಗಿ ಬಂದಿಲ್ಲ ಅಂತಂದರೆ ಅದನ್ನು ಕೂಡ ಕಮೆಂಟ್ಸಲ್ಲಿ ತಿಳಿಸಿಲ್ಲ, ಡಿಸ್ಲೈಕ್ ಆದರೂ ಮಾಡಿ. ಪೂರ್ತಿ ವಿಡಿಯೋನ ನೋಡಿ. ಅಂದರೆ ಇನ್ನು ನ್ಯಾಚುರಲಾಗಿ ಯಾವ ರೀತಿ ಮಾತಾಡಿರ್ತೀವೋ ಅದೇ ರೀತಿ ಅದನ್ನೇ ಹಾಗೆ ಹಾಕ್ತೀನಿ, ಯಾಕಂದರೆ ನಾನಂತೂ ಎಷ್ಟು ಮಾತಾಡಲಿ. Thank you. ಪೂರ್ತಿ ವಾಚ್ ಮಾಡಿ.
ಈ ಕಡೆಯಿಂದ ವಿಡಿಯೋ ಮಾಡ್ಬೇಕಿತ್ತು.
ಏ ನಾಮ ಇಟ್ಕೋಬೇಕು ಫಸ್ಟ್. ನಾಮ ಇಟ್ಕೊಂಡೇನೋ?
ಇಟ್ಟಿಲ್ಲ, ಐತೆ, ಹೋಗೇ ಇಲ್ಲ.
ಎಲ್ಲ ದೋಸ ಐತೆ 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 ಬಿಡಿ.
ಈ ಕಡೆಯಿಂದ ಬರೀ ಕುಲೆ, ಇಲ್ಲಿಂದ.
ದೂರದಿಂದ ಮಾಡಬೇಕು.
ಇಲ್ಲಿಂದ ಚೆನ್ನಾಗಿ.
ಇಲ್ಲಿ ಬಾರಲೇ ಮಂಗ, ಇಲ್ಲಿ ಬಾ.
ಇಲ್ಲಿ ಬಾ.
ಅವ್ನ್ ಪೂಜೆ ಮಾಡೋದಕ್ಕೆ ಎದುರಾಗಿರ್ತಾಳೆ.
Yes mummy. ಬೇಡ ಬೇಬಿ, ಶೇಕ್ ಮಾಡ್ತೀವ. ಒಂದ್ ಸ್ವಲ್ಪ ಹೊತ್ತು ಕೊಡ್ತೀನಿ, ಒಂದ್ ಸ್ವಲ್ಪ ಹೊತ್ತು ಕೊಡ್ತೀನಿ. ಅಕ್ಕ ತೆಗೆದ್ಬಿಟ್ಟು ಕೊಡ್ತಾಳೆ. ಒಂದ್ ಒಂದ್ ನಾಲ್ಕು ತೆಗಿಲಿ.
ಏನ್ ಮಾಡ್ತಾರ
ಎಲ್ಲ ಕಾಲ್ ತೆಗಿ.
ಆ ಯೆಲ್ಲೋ ಕಲರ್ ಇದೆಯಲ್ಲ, ಅದ್ರೊಳಗೆ ಎಣ್ಣೆ ಒಳಗಡೆ ಹಾಕ್ತಾರೆ.
ಮುಂದು ಆಮೇಲೆ ಫೋಟೋ ವಿಡಿಯೋ ಅಲ್ಲ, ಫೋಟೋ ತೆಗಿಬೇಕಂತೆ.
ಫುಲ್ ಮಸಾಲೆ. ಹಿಂಗೆ ಎಲ್ಲ.
ಒಂದ್ ಫೋಟೋ ಇಡಿ. ಅದ್ರಲ್ಲಿ ಮಾಡ್ತಾರೆ ಅಲ್ಲ, ಅವನು ಫೋಟೋ ತೆಗಿ ಅಂತ ಅಂದ.
ತೆಗಿ, ಅದ್ರಲ್ಲಿ ತೆಗಿ.
ಫೋಟೋ ತೆಗಿಬೇಕಾ ವಿಡಿಯೋ ಮಾಡ್ಬೇಕಂತ?
ಯೆಲ್ಲೋ ಕಲರ್ ಮಾಡ್ತಾರೆ.
ಸ್ಟ್ರೈಟ್ ನಿಂತ್ಕೋ ಸಾಕು. ಪೋಸ್ ಹೆಂಗ್ ಕೊಡ್ತೀರ?
ಬೇಡ, ಇರ್ರಿ ಇರ್ರಿ. ರೂಪಾದೇವಿ ನೋಡ್ಕೊಳವ, ಶಾಸ್ತ್ರ ಮುಂದಕ್ಕೆ ಎಲ್ಲ ಬೇಕಾಯ್ತತೆ.
ಅಯ್ಯೋ, ನಾನ್ ನೋಡ್ಕೊಂಡಿದ್ದೀನಿ, ನೀನ್ ನೋಡ್ಕೊಳ್ಳಿ ಫಸ್ಟ್.
ಅಮ್ಮಿಕೊಂಡಿರು.
ಸ್ವಲ್ಪ ಹಿಂದೆ ಮುಂದೆ ಕಲರ್ ಶೇಡ್ ಗೊತ್ತಾಗುತ್ತೆ ಹಂಗಲ್ಲ.
ಏನ್ ಹೇಳ ಐಕೆವೆ?
ನೀನು ನಿನ್ ಮಗ್ಳದ್ ಮಾಡ್ಬೇಕು.
ಹ್ಮ್
ಹ್ಮ್ ಆಮೇಲೆ
ಚೂರು ಹಿಂದೆ ಈಗ ನೋಡಿ, ಈಗ ಕಾಣಿಸ್ತೈತೆ. ಬ್ಲಾಕ್ ಆಯ್ತು ಮತ್ತೆ.
ವಿಡಿಯೋ ಮಾಡಂಕು.
ಕವಿತಕ್ಕ, ನಿನ್ ಮಗ ಎಷ್ಟು ವರ್ಷ?
ಅವ್ನು ಟೆಂತ್ ಈ ಸಲ.
ಈ ಸರಿ ಟೆಂತ್ ಅಂದ್ರೆ ಇಬ್ರು ಒಂದೇ ವಾರದೇನೋ?
ಇಲ್ಲ.
ಅಲ್ಲ.
ಅತ್ತ ಚೂರಿಂಗ್ ಮಾಡುವ. ಚೂರಿಂಗ್ ಮಾಡು.
Ten two thousand ten.
ಇರು, ನಾನೇ
ಮಕ್ಳು ಮದುವೆ ಆದ್ಮೇಲೆ.
ತಡಿ ತಡಿ ತಡಿ, ಆಯ್ತು ತಡಿ, ಆಯ್ತು. ರುಕೋ ಸರ.
ನೋಡ್ಕೊಳ್ಳೋದು ಇನ್ನು ಎರಡು ವರ್ಷ.
ಏ ಅವೆಲ್ಲ ಅಲ್ಲ, ಅವೆರಡು.
ಊರು ತಿಂಡಿ ಹೋದ್ರೆ ಹೋಗ್ಯಾರ ಇಬ್ರು.
ಅರ್ಶಿನ ಪುಡಿ ಐತಲ್ಲ.
ಅಷ್ಟು ಪುಡಿ ಐತೆ. ಅವ್ರನ್ನ ಕೂರಿಸ್ಬಿಟ್ಟು ಅಲ್ಲಿ ನೋಡ್ ಪಕ್ಕದಲ್ಲಿ ಹುಡುಗಿ ಕೂರ್ಸೋರ್ ನೋಡು ಪಕ್- ಪಕ್ಕದಲ್ಲಿ ಗುಂಡ್
ಬರೋಷ್ಟಿಗೆ ಎಲ್ಲ ಸ್ಟಾರ್ಟ್.
ಅದೇ ಹುಡುಗಿ.
ಅದು ಕೂರ್ಸ್ ಅದು ಕೂರ್ಸ್ಬಿಟ್ಟು
ಅದ್ರ ಜೊತೆಗೆ ಮದುವೆ ಮಾಡ್ತಾರೆ.
ನಿನ್ನ ಕೂರ್ಸಿ ಮದ್ವೆ ಮಾಡ್ತೀವಿ.
ಜಸು ಜಸು ಜಸು.
ಏ ಬಾರಮ್ಮ ನಿನ್ ಬಾಯಿಗಳಿಗೆ.
ನೋಡಲ್ಲಿ.
ಅಯ್ಯೋ.
ಇದು ಅಂದ್ರೆ ಇದು ಇದು.
ಕೈಲಿ ಹಾಕೊಂಡು ಸುಮಾರಾಗಿ ಚುಮ್ಸು.
ಒಂಚೂರು ಒಂದು ಹೂವು ತಗೊಳ್ಳೋ ಸಾಕು, ಇಲ್ಲ
ಹೆಣ್ಗಾಕು.
ಏನದು? ಹೌದಾ?
ಗಂಡ್ಗಾಕವ.
ಇದು ಎಳ್ನೀರ್ ಚಲನಾ?
ಗಂಡ್ಗಾಕು.
ಹಾಕ್, ಸ್ವಲ್ಪ ಹಾಕು.
ಬೇಡ, ಕಳ್ಸ್ಕೊಡ್ಲ.
ಮಾಡ್ತೀನಿ, ತೆಗಿತೀನಿ ಕೊಡು, ತೆಗಿತೀನಿ ತೆಗಿತೀನಿ ಕೊಡಮ್ಮ ನೀವು.
ಬೇಡ.
ಒಂದೇ ಒಂದು ನಿಮಿಷ.
ಇತ್ತ ನನ್ನ ಫೋನ್ ತಬರೋ, ಚಾರ್ಜ್ ಹಾಕಿದ್ದೀನಿ ನಂಗೆ.
ಸಾರು ಇಲ್ಲ, ಅನ್ನ ಪಾಯಸ ಐತೆ.
ಗಜ್ಜಿ ಚೆನ್ನಾಗಿತ್ತಲ್ಲ.
ಗಜ್ಜಿಲ್ಲ, ಗಜ್ಜು ಖಾಲಿ. ಗಜ್ಜು ಕಲ್ಸಿರ ಅನ್ನ ಐತೆ, ಬೇಕಾದ್ರೆ ಊಟ ಮಾಡ್ತೀರಾ?
ಕೊಡು ಕೊಡು ಕೊಡು.
ಹಾಕೊಡ್ರಿ.
ತಡಿ, ಅಪ್ಪ ಅಮ್ಮಂಗ್ ನಮಸ್ಕಾರ ಮಾಡಲ್ವಾ?
ಮುಂದಿನ ವರ್ಷಕ್ಕೆ ಒಂದ್ ಗಂಡ್ ಮಗ ಎತ್ಕೊಡಪ್ಪ ಅಂತ ಆಶೀರ್ವಾದ ಮಾಡ್ರಿ.
ಜಸ್ಸು, ನೀನ್ ಮಾಡ್ತಾ ಇದೀಯಾ? ಮಾಡು ಮಾಡು.
ಹೌದು, ಇವತ್ತೇ ಲಾಸ್ಟ್ ನನ್ ಕಾಲ್ ಹಿಡ್ಕೊಳ್ಳೋದು.
ಏ ವಿಡಿಯೋ ಹಾಕು, ಫೋಟೋ ಯಾಕೆ ತೆಗಿತಾ ಇದೀಯಾ?
ಚೆನ್ನಾಗಿರಪ್ಪ, ಇನ್ನೊಂದು ವರ್ಷಕ್ಕೆ ಒಂದ್ ಮಗ ಎತ್ಕೊಂಡು.
ಮಾವ್ದಿರ್ಬೇಕು, ಮಾವ್ದಿರ್ಬೇಕು ಒಬ್ರು ಬಾರ.
ಆಂಟಿ ಹೋಗಿ ಆಂಟಿ.
ಮಾವ್ದಿರ್ಬೇಕು.
ಊಟ ಮಾಡ್ಕೊಂಡೆ ಹೋಗಿ.
ಅಣ್ಣ ಜೊತೆಗೆ ನಿಂತ್ಕೊಳ್ಳಿ.
ನಾವಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಾನೇನು.
ಏ ಹಿರೇ ಮಗ, ಹಿರೇ ಸೊಸೆ ಬರ್ಲಿ.
ಏ ಆಶೀರ್ವಾದ ಬೇಕು ಎಲ್ಲಾರ್ದು, ನಿಂತ್ಕೊಳ್ಳಿ.
ಏನಾಗಲ್ಲ ಮಾಮ. ದೀರ್ಘ ಆಯುಷ್ಮಾನ್ ಭವ.
ಅಯ್ಯೋ.
ಸಾಕು, ಒಂದ್ಸರಿ ಸಾಕು ಬಿಡಪ್ಪಿ. ಚೆನ್ನಾಗಿದೆ.
ಬಾರಪ್ಪ, ಬಲ್ಗಾಲಿಕ್ಕೆ ಬಾರಪ್ಪ, ಅಲ್ಲಿ ಮುಂದೆ ಕೈ ಕೈ ನೀರ್ ಹಾಕು.
ಕೈ ತೊಳ್ಕೊಂಬಿಡು.
ಎದ್ದೇಳು ಮೊದ್ಲು ನೀನು.
Side side.
ಬಾಲ.
ಏಯ್, ಎಲ್ಲ ಸೈಡ್ಗೆ ಹೋಗ್ರೋ.
ಎಲ್ಲರೂ ಬಿಡಿ.
ಇದ್ರ ಮೇಲ್ ಇಡ್ಬೇಕಾ, ಕೆಳಗೆ ಇಡ್ಬೇಕಾ?
ನೀನ್ ಕೂತ್ಕೊ, ಬಾರ್ದು ಬೇಕಾದ್ರೆ. ಹ್ಮ್, ಕೂತ್ಕೊ, ಊಟ
ಈಗ ವಿಜುವಲ್ ಹಾಕ್ಬೇಕು.
ಹಾಕು.
ಹ್ಮ್, ಬರ್ತಾಯಿ.
ಅಷ್ಟೇ ಮಾಡ್ರೆ.
ಚಕ್ಕೆ ಬಲ್ಲಿ ಇಲ್ವಾ?
ಕುಕ್ಕರ್ಗಳಲ್ಲಿ ಹಂಗೆ.
ಹಂಗ.
ಬರವ ತಾಯಿ.
ನೋಡು ಈ ಕಡೆ ಪೋಸು ಒಂದು.
ಈಗಲ್ಲ, ಈ ನೀರು ಇವಾಗ ತೆಗಿಯೋಣ.
ಫಸ್ಟ್ ಇಟ್ಬಿಡ್ಲಾ? ಅರ್ಶಿನ ಕುಂಕುಮ ಇಟ್ಬಿಟ್ಟು ಆಮೇಲೆ ಇಡ್ಲಾ?
ಮೊದ್ಲು ಕಳ್ಸು, ಪೂಜೆ ಮಾಡು. ಅಲ್ಲೈತ್ ತಗೋ.
ಹಬ್ಬಬ್ಬ ಲಾಟ್ರಿ.
ಪಾ ಬಾರಿ ಇದ್ದೀರಾ ಬಿಡ್ರಿ.
ಅದಕ್ಕೆ ತಾನೇ ಹೋಗಿದ್ದು.
ಚೆನ್ನಾಗಿದೆ.
ಅದು ಅದಕ್ಕೆ ಇವತ್ತಿ ಸುಮ್ಮನೆ ಹಿಂಗೆ ಹಾಕೋದು.
ಬಳಿ.
ಅಲ್ಲಿ
ಈ ಸೈಡ್.
ಕಳಸಕ್ಕೆ ಬೇರೆ, ಅವಕ್ಕೆ ಬೇರೆ.
ಅವಕ್ಕೆ ಬೇರೆ.
ಎಣ್ಣೆ.
ಅರ್ಶಿನ
ಇಲ್ಲಡ ಹಿಂಗಾಯ್ತು.
ಎಲ್ಲ ಕಳ್ಸು.
ಕಳ್ಸು. ಕೆನ್ನೆಗೆ ಬೆನ್ನಿಗೆ ಚೆನ್ನಾಗಿ ಉಜ್ಜು. ನೀರು ಹಾಕ್ತಾರೆ ತಗ. ಎಣ್ಣೆ ಜಾಸ್ತಿ ಬಿಟ್ಬಿಟ್ಟವ್ರೆ. ಯಾರು ಎಣ್ಣೆ ಬಿಟ್ಟಾರ ಅದಕ್ಕೆ? ಅಷ್ಟೊಂದು ಎಣ್ಣೆ ಬಿಡೋದು, ಎಣ್ಣೆ ಜಾಸ್ತಿ ಆಗುತ್ತೆ. ಉಜ್ಜ, ಏನಾಗಲ್ಲ.
ಏಯ್, ಯಾರದು? ಎತ್ತ.
ನಂದು ಕರೆಕ್ಟ್ ಕ್ರಿಯೆ.
ಒಂದೇ ಸರಿ ಹಣೆ ಕೈಯಿಂದ ಹಣೆ ಕೈಯಿಂದ ಸ್ಟಾರ್ಟ್
ಹಂಗೆ.
ಸಾಕು, ಎಲ್ಲರೂ ಸಿಗ್ತಾರೆ.
ವಿಡಿಯೋ ಬೇಕು.
ಉಜ್ಜು ಉಜ್ಜು.
ಜಸ್ಸು ಸೈಡು.
ತಗೋ ಇನ್ನೊಂದ್ಸರಿ.
ಜಸ್ಸು.
ಜಾಸ್ತಿನೇ ತಾಳಿ ದೊಡಮ್ಮ.
ಬನ್ನಿ, ತೆಗ್ಸ್ಬಿಟ್ಟಿದ್ರೆ ಬೆಟರ್ ಆಗಿತ್ತು ಕಣೆ.
ಅದಕ್ಕೆ ಹೇಳಿದ್ದು ಬನ್ನಿ ತೆಗೆದ್ಬಿಟ್ರಿ. ನಮ್ಗೆಲ್ಲ ತೆಗ್ದಿದ್ದಾರೆ, ನಮ್ಗೆಲ್ಲ ತೆಗ್ದಿದ್ದಾರೆ.
ತೆಗಿಬಾರ್ದು, ತೆಗಿಯಲ್ಲ.
ಬನ್ನಿ ಹೋಯ್ತದು.
ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊ.
ಹಿಂಗ್ ಉಜ್ಜು ಕೇಳ್ಕೊ ಎರಡು ಕೈಲು.
ಏಯ್ ರಾಜಿ, ಕವಿತಾ, ಹಂಗೆ ನೋಡಿಲ್ಲ ಮತ್ತೆ ಹಿಂಗೆ ಹಿಂಗೆ.
ಹ್ಮ್ ಆಗ ಹಂಗೋಗ ಹಂಗೋಗ.
ಹಿಂಗ್ ಮಾಡಂಗಿಲ್ಲ, ಮತ್ತೆ ರಿವರ್ಸ್ ಬರಂಗಿಲ್ಲ ಹಂಗೆ.
ಎರಡು ಕೈಲಿ ತಾನು ಹಿಂಗೆ ಅಲ್ಲಿ.
ಎರಡ್ ಕೈ ತಗೊಂಡು ಹಿಂಗ್ ಕೆಳಿ ಕೆಳಿಬೇಕಷ್ಟೇ.
ಹಂಗೆ.
ಆ ಕೈಲೊಂದು, ಈ ಕೈಲೊಂದು.
ವಾಪಸ್ ಹೋಗಂಗಿಲ್ಲ.
ಎರಡ್ ಕೈಲುವೆ, ಆ ಕೈಲೊಂದು, ಈ ಕೈಲೊಂದು, ಹಿಂಗ್ ಕೆಳಿ ಹಂಗ್.
ಹಂಗಳಿ ಅಂತ ಹೇಳೋದು.
ಹಿಡಿ. ಬರ್ರಿ ಬರ್ರಿ.
ಮಮ್ಮಿ.
ಏ ಮಾವ ಸಂತ್ಕೋಬೇಕು.
ಉಜ್ಜಮ್ಮ.
ದೀಪ ಅಲ್ವಾ?
ಮಾ.
ಹಂಗ್ ಉಲ್ಟಾ ಹೋಗ್ಬಾರ್ದು, ಒಂದ್ಸತಿ ಹಚ್ಚದಂತೆ ಇವು.
ಏ, ಮೂಗು ಇದಾಗ್ಬೇಕು ಕಣಿರೋ, ಮೂಗು ಬೆಳ್ಳಗಾಗಬೇಕು.
ಎಚ್ಕಡೆ ಎಷ್ಟ್ನವ ರಾಜ ಆಶಾ?
ಮಾಡಿದ್ದೀನಿ.
ಹೇಳಿ ಈಗ.
ಕೊಡಪ್ಪ.
ಕೈ ಕಾಲುಗಳ ವಿಡಿಯೋ ಮಾಡ್ತೀರಲ್ರಿ.
ಮಾಡಿದ್ದೀನಿ ನೋಡ್ರಿ.
ಏ ಈಗಿಂದ ಬರ್ ಕಾಣಿಸ್ತಾರೆ ಅವರು.
ಬೆನ್ನಿಗೆ ಹಚ್ಬೇಕಾ?
ಮೋ ಸರಿ ಮಾಡು.
ಫಿಲ್ಟರ್ ಕೀ ಕೊಡಲೆ.
ಅಕ್ಷತೆ.
ಪ್ಯಾಂಟ್ ಬಿಚ್ಚಾಕೋದಲ್ಲ, ಪ್ಯಾಂಟ್ ಒಳಗೈತೆ.
ಪಾಪ ಅದು ಮುಚ್ಚರು ಒಂಚೂರು ಎಣ್ಣೆ ಅವನಿಗೆ. ಅದಲ್ಲ ಅದಲ್ಲ, ಅವ ಆ- ಆವಕ್ಕಿ ತಲೆ ಮೇಲೆ ಆವಕ್ಕಿ.
ಇಲ್ಲಿ ನಿಂತ್ಕೊಂಡು ಹೇಳ್ಕೊಡವ ಅವ್ರಿಗೆ. ಯಾವ ಏನ್ ಸುಮ್ಮನದಲ್ಲ.
ಮೂರ್ ಸತಿ ತಗೋ ಇಲ್ಲ.
ಆಫ್ ಮಾಡ್ಬೇಡ.
ಇಳ್ಕೊಳ್ಳಿ ಇಳ್ಕೊಳ್ಳಿ.
ಓ.
ಮಾಡು, ನೀನು ಹಿಡಿ ನೋಡು.
ವಿಡಿಯೋ ಮಾಡ್ಕೊತಾ ಇದ್ದೀರಂದ್ರೆ.
ಹ್ಮ್.
ಜಂಡೆ ಮ್ಯಾಕ್ ಎತ್ರಿ ಹಂಗೆ.
ಇದು ಇದು ಒಂದ್ ನಿಮಿಷ ಹಂಗೆ. ಒಂಚೂರು ನೀರು ತಗೊಂಬ ಹಂಗೆ ಅಲ್ಲಿ.
ಇಲ್ಲ ಅವೇ ತಗೋ, ಇಲ್ಲ ಅವೇ.
ಇಸ್ಕೊ, ಇಸ್ಕೊ ಬೇಗ. ನಾನು ಹಾಕ್ತೀನಿ, ನೀವು ನೀರು ಹಾಕ್ಬೇಕಾಯ್ತಾ? ಇಟ್ಕೊಳ್ರಿ.
ತುಂಬ ಇಟ್ಕೊಳ್ರಿ ಜಂಡೆಯ. ಉಯ್ರಿ.
ಏ, ಇನ್ನೊಂಚೂರು ಫಾರ್ವರ್ಡ್ ಮಾಡ, ಫಾರ್ವರ್ಡ್ ಮಾಡು.
ಉಯ್ರಿ. ಬಕೆಟವೆಲ್ಲ ಖಾಲಿ ಆಗತ್ತಕ್ಕೆ ಉಯ್ತಾ ಇರ್ರಿ, ಹೆಂಗ್ ಬರ್ತದ ಬರ್ಲಿ.
ಬಕೆಟ್ನ ಎತ್ತೊಯ್ತಾರ. ಅಯ್ಯ, ಯಾರು ಒಬ್ರು ಬರ್ರ ಇಲ್ಲಿ, ಇದು ಹಿಡ್ಕೊ ಬಾ.
ತುಂಬ ಮಕ್ಕಂಡು ಇರುವ. ಏ, ಎರ್ಚ್ಬಾರ್ದು.
My marriage is fixed. I'm ready to take the risk.
ಹಾ, ಇಡಿ ಸ್ವಲ್ಪ ಇದೆ. ನೋಡಿ ಚೆನ್ನಾಗಿ. ಏ,
Oh.
ಅದೇ ಮಾಡ್ಬಿಟ್ರಿ ಇವ್ರು.
ಬಿಂದಿಗೆ ಕುಯ್ಕಾರಜ್ಜಿ.
ಹಂಗಲ್ಲ, ಬಕೆಟ್ ಉಯ್ಬಾರ್ದು, ಉಯ್ಯಕ್ ಚೆನ್ನಾಗ್ ಕಾಣಿಸಲ್ಲ. ಇಲ್ಲ, ಬಿಂದಿಗೆ ಉಯ್ಕೊಂಡ ಚೆಂಬು ಉಯ್ಕೊಂಡ ಉಯ್ಬೇಕು.
ಬಿಂದಿಗೆ ಕುಯ್ಕೊಳಮ್ಮ.
ಹಾ ಹಾ, ಈಗ ಉಯ್ರಿ, ಎರ್ಚ್ಬೇಡ. ಹಾ, ಸಣ್ಣ ಬೀಳ್ಬೇಕು ಹನಿ ಹನಿ ಹಿಂಗೆ. ಹಾ, ಬಿಡ್ರಿ ಬಿಡ್ರಿ.
<laughs>
ಹಾ, ಬೇಡ, ನೆಂದಸ್ಬಿಟ್ರ ನೆಂದಸ್.
ಎಣ್ಣೆ ಹೋಯ್ತು.
ಆಮೇಲೆ
ನಾನು
ಹಿಂಗೊಂದು ಪೋಸು. ಸ್ವಲ್ಪ ಮುಖ ತೋರ್ಸಿ.
ಓ.
ಸಖತ್ತಾಗ್ ಬರ್ತೈತೆ.
ಏ,
ಏ ಇಲ್ಲ, ಏ ಇಲ್ಲ, ಎತ್ಕೊಂಡೋಗ್ರು.
ಮಾಡ್ತಾ ಇದೀನಿ, ಒಂದ್ ನಿಮಿಷ.
ಕೈ ಚುಮ್ಕಿಸ್ತಾವಲ್ಲ ಈ ಹುಡುಗರು, ಸುಮ್ಮನೆ ಕೈ ಅಡ್ಬೇಕು ಹಂಗೆ ಹಂಗೆ.
ಅವ್ರಿಗೂ ಸ್ನಾನ ಮಾಡಿಸ್ಬೇಕಾ?
ಯಾರು?